ವತಿಯಿಂದ ನಮ್ಮನ್ನ ಕೋಲಾರ ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ಯಾರ ನನ್ನ ಹೆಸರು ರವಿ ಸಿದ್ಧನಾಥ್ ಅಂತ ಜಿಲ್ಲಾಧ್ಯಕ್ಷರ ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಅಹ್ ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ಈಗಾಗಲೇ ನಮಗ ಒಂದು ಪದಾಧಿಕಾರಿಯಾಗಿ ಒಂದು ಉದ್ಯಾನ ಕೊಟ್ಟಾರ ಅದನ್ನ ನಾವು ಸಮರ್ಪಕವಾಗಿ ನಿರ್ವಹಿಸ್ತೇವೆ ಮತ್ತ ಏನು ಸಮಾಜಕ್ಕ ಒಳಿತಿಗಾಗಿ ಏನೆಲ್ಲ ಕಾರ್ಯಗಳನ್ನ ಮಾಡ್ಬೇಕು ಅದನ್ನ ಅಹ್ ರಾಜ್ಯಾಧ್ಯಕ್ಷರ ಜೊತೆಗಾಗಿರ್ಬೋದು ಜಿಲ್ಲಾಧ್ಯಕ್ಷರ ಜೊತೆ ಆಗಿರ್ಬೋದು ಮತ್ತ ಸಂಘಟನೆ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಚರ್ಚಿಸಿ ಒಂದ ನಿರ್ಣಯ ತೆಗೆದುಕೊಳ್ತೇವೆ ಮತ್ತೆ ಈ ಒಂದು ಸಮುದಾಯವನ್ನು ಈಗಾಗಲೇ ಬಹಳಷ್ಟು ಹಿಂದುಳಿದೈತಿ ನಮ್ಮ ಸಮುದಾಯ ಒಳ ಮೀಸಲಾತಿ ಕೂಗು ಹೆಚ್ಚಿಗೆ ಇದ್ದೈತಿ ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಇದು ದಶಕಗಳಿಂದ ಹೋರಾಟ ನಡತಿದೆ ಒಳ ಮೀಸಲಾತಿ ಬಗ್ಗೆ ಇದು ಮಾಡುದು ಅದಿನ್ನ ನಮ್ಗ ಮುಟಾಕತ್ತಿಲ್ಲ ಅದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಅದು ಇನ್ನು ಇಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ ಸೊ ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಸರ್ಕಾರನು ನಮ್ಮ ಬಗ್ಗೆ ಕನಿಕರ ತೋರಿಸಿ ಅಥವಾ ಹಕ್ಕು ಹಕ್ ಸಿರಿಯಾಗಿ ಅದು ನಮಗೆ ಕೊಡ್ತಾ ಇಲ್ಲ ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಅದನ್ನ ಈಗ ಜಾರಿ ತರೋ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗಿದೆ ಇಂತ ಒಂದು ಸಂಘಟನೆಗಳಿಂದವಲ್ಲ ಪವರ್ಫುಲ್ ಸಂಘಟನೆಗಳು ಇವೆಲ್ಲ ಬೀದಿಗಿರುವುದು ಹೋರಾಟಕ್ಕೆ ಬರ್ಬೇಕಾಗಿತಿ ಆ ನಿಟ್ಟಿನಲ್ಲಿ ಇವು ಇದಕ್ಕ ಬಹಳಷ್ಟು ಇತಿಹಾಸ ಇದೆ ಈ ನಮ್ಮ ಸಂಘಟನೆಗೆ ಮತ್ತ ಹಿಂಗಾಗಿ ಏನಪ್ಪಾ ಅಂತಂದ್ರ ನಮ್ಮ ಒಂದು ಸಮುದಾಯವನ್ನ ಶೈಕ್ಷಣಿಕವಾಗಿರ್ಬೋದು ಆರ್ಥಿಕವಾಗಿರ್ಬೋದು ರಾಜಕೀಯವಾಗಿರ್ಬೋದು ಇನ್ನಿತರ ಸರ್ವತೋಮುಖ ಅಭಿವೃದ್ಧಿ ಮಾಡುವಲ್ಲಿ ಈ ಸಂಘಟನೆ ಒಂದು ಹೆಜ್ಜೆನ ಇಟ್ಟಿದೆ ಈಗ ಬಿಜಾಪುರ ಆ ತಾಲೂಕಾ ಒಂದು ಘಟಕದಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಿದೆ ನಾವೆಲ್ಲರೂ ಕೂಡಿ ಈ ಒಂದು ಸಂಘಟನೆಯನ್ನ ಒಂದು ಆ ಉನ್ನತ ಲೆವೆಲ್ಗೆ ಒಯ್ತೇವಿ ಮತ್ತ ಸಮಾಜಕ್ಕೆ ಬೇಕಾಗಿರುವಂತ ಆ ಸಮಾಜ ಒಳತಿಗಾಗಿ ಏನೇನ ಬೇಕ ನೋಡ ಆ ರೀತಿ ಒಂದು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತೇವಂತ ಮಾತನ್ನ ಹೇಳ್ತಾ ನನ್ನ ಮಾತು ಮುಂದೆ ನನ್ಸ ರವಿ ಸಿದ್ಧಾಥ ಅಂತರಿ ಕೋಲಾರ ತಾಲೂಕಾ ಘಟಕದ ಅಧ್ಯಕ್ಷ ಮಾಡಿದ್ದಾರೆ ಉದ್ದೇಶ ಇವತ್ತಿನ ದಿನ ವಿಶೇಷ ದಿನ ಅಂತ ಭಾವಿಸ್ತಾ ಇದ್ದೇನೆ ಕರ್ನಾಟಕ ರಾಜ್ಯ ಆದಿಜಾಂಬ ಸಂಘದ ವತಿಯಿಂದ ಇವತ್ತ ನನ್ನನ್ನು ವಿಜಯಪುರ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಕ್ಕ ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ ಈ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತ ಆಲ್ಕೋಡ ಹನುಮಂತ ಸಾಹೇಬರು ಹಾಗೆ ಈ ರಾಜ್ಯ ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ರೋಳ್ಯಾಣ ಅಣ್ಣವ್ರಿಗೂ ಕೂಡ ವಂದಿಸುತ್ತ ಈ ಜಿಲ್ಲೆಯ ವತಿಯಿಂದ ನನ್ನನ್ನು ಆಯ್ಕೆ ಮಾಡಿದಕ್ಕೆ ಮತ್ತೊಮ್ಮೆ ತಮಗೆ ಹೃತ್ಪೂರ್ಕ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ ಈ ಸಂಘಟನೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ ಅತ್ಯಂತ ಕಟ್ಟ ಕಡೆಯ ಸಮಾಜದ ಮುಗ್ಧ ಜೀವಿಗಳ ಪರವಾಗಿ ಧ್ವನಿ ಎತ್ತತಕ್ಕಂತ ಏಕಾಏಕಿ ಸಂಘಟನೆ ಯಾವ್ದಾದ್ರು ಇದ್ರೆ ಅದನ್ನ ಆದಿಜಂಬ ಸಂಘಟನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳಕೆ ಇಷ್ಟಪಡ್ತಾ ಇದ್ದೀನಿ ಹಾಗೆ ಇವತ್ತಿನ ಒಳಮಿಸಲಾತಿ ಗುರಿ ಒಂದು ತಲುಪಿ ಆ ಹಕ್ಕನ್ನು ಪಡೆಯುವಂಥದ್ದು ಮುಖ್ಯ ಉದ್ದೇಶ ನಮ್ಮ ಸಂಘಟನೆದಾಗಿರುತ್ತದೆ ಹಾಗೆ ಮತ್ತೆ ಏನಪ್ಪ ಅಂದ್ರೆ ಇವತ್ತಿನ ದಿನ ಜಿಲ್ಲೆಯಲ್ಲಿ ಆಗ್ತಕ್ಕಂತ ಒಂದು ಕುಂದುಕೊರತೆಗಳಾಗಿರ್ಬೋದು ಸಮಾಜದ ಮೇಲೆ ದಬ್ಬಳಿಕೆ ಆಗಿರ್ಬೋದು ಅವೆಲ್ಲ ಆಗದೆ ಹಾಗೆ ಮುಂದಿನ ದಿನಮಾನಗಳಲ್ಲಿ ಕಾನೂನ ಮೂಲಕ ನಾವೆಲ್ಲರೂ ಹಕ್ಕು ಒತ್ತಾಯದ ಮೂಲಕ ಒಗ್ಗಟ್ಟಾಗಿ ನಾವು ಹೋರಾಟಕ್ಕ ಇಳಿತೀವಿ ಒಂದು ವಿಷಯನ ತಮ್ಮಲ್ಲಿ ವ್ಯಕ್ತಪಡಿಸ್ತಾ ಇದ್ದೇನೆ ಹಾಗೆ ಶೈಕ್ಷಣಿಕ ರಾಜಕೀಯ ಮತ್ತು ಸಂಘಟನೆಯ ಒಂದು ಮೂರು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಸಂಘಟನೆ ಮುನ್ನುಗ್ತಾ ಇದೆ ಯಥೇಚ್ಛವಾಗಿ ಏನಪ್ಪಾ ಅಂತಂದ್ರ ಇಲ್ಲಿ ಸಂಘಟನೆಯಲ್ಲಿ ಶಿಕ್ಷಣ ಪಡೆಯುವುದರ ಮೂಲಕ ರಾಜಕೀಯ ಅಧಿಕಾರವನ್ನು ಪಡೆಯುವುದರ ಮೂಲಕ ಈ ಸಂಘಟನೆಯ ರಾಜ್ಯಾಧ್ಯಕ್ಷರು ಉಪಾಧ್ಯಕ್ಷರು ನಮ್ಮಲ್ಲೇ ಬೆನ್ನೆಲುಬಾಗಿ ನಿಂತು ಆ ಹಕ್ಕನ್ನು ಒದಗಿಸುವ ಒಂದು ಉದ್ದೇಶವನ್ನು ಹೊಂದಿದ್ದಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಮಾಧ್ಯಮ ವರದಿಗರಿಗೂ ವಂದಿಸುತ್ತಾ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ವಿಜಯಪುರ ಜಿಲ್ಲಾ ಎಂ ಎಂಆರ್ ದೊಡಮನಿ ಕರ್ನಾಟಕ ರಾಜ್ಯ ಆದಿಜಾಂಬುವ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ನಾನು ಪರಶುರಾಮ ರೋಣಿಯಾಳ್ ಹೇಳಿ ಮಾತನಾಡೋದು ಈ ರಾಜ್ಯದ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷರ ನೇಮಕವನ್ನು ಮಾಡಿದ್ದೇವೆ ಹಾಗೆ ಶಿಕ್ಷಣ ಸಂಘಟನೆ ಹೋರಾಟ ಸಲುವಾಗಿ ಈ ಸಂಘಟನೆಯನ್ನು ಹತ್ತೊಂಬತ್ ನೂರ ಅರವತ್ಮೂರರಲ್ಲಿ ಡಿ ಮಂಜುನಾಥ್ ಸಾಹೇಬರು ಹಾಗೂ ಘನ ವ್ಯಕ್ತ ಆಗಿನ ಸರ್ಕಾರದ ದಿವಂಗತ ಸಚಿವರಾದಂಥ ಡಿ ಮಂಜುನಾಥ್ ಸಾಹೇಬರು ಹುಟ್ಟುಹಾಕಿರುವಂತಹ ಈ ಸಂಘಟನೆ ಈಗ ಆ ಸಂಘಟನೆಯನ್ನು ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂಥ ಹನುಮಂತಪ್ಪ ಅಲಕೋಡ್ ಸಾಹೇಬ್ರನ್ನ ಅವರ ನೇತೃತ್ವದಲ್ಲಿ ರಾಜ್ಯ ತುಂಬ ಸಂಘಟನೆಯನ್ನು ಮಾಡಿ ಈಗ ಕೆಂಬಾವಿ ಹಾಗೂ ಗುಲ್ಬರ್ಗ ಬೆಳಗಾವ ಚಿಕ್ಕೋಡಿ ಹತ್ನಿ ಬಾಗಲಕೋಟ ವಿಜಯಪುರ ಎಲ್ಲ ಜಿಲ್ಲೆಗಳಲ್ಲಿ ಇಡೀ ರಾಜ್ಯದಾದಂಥ ಈಗ ವಿಂಗಡಣೆ ಮಾಡಿದ್ದಾರೆ ನಮ್ಮನ ಬೆಳಗಾವಿ ವಿಭಾಗೀಯ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ ಈ ರೀತಿ ಆ ನಾಲ್ಕು ನಾಲ್ಕು ಜಿಲ್ಲೆಗಳನ್ನು ಮಾಡಿ ವಿಂಗಡಣೆ ಮಾಡಿದ್ದೇವೆ ಅದೇ ಥರನಾಗೆ ನಾವು ಕೂಡ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕ ಮತ್ತು ಜಿಲ್ಲಾ ಅಧ್ಯಕ್ಷರು ಉಪಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾ ಇದ್ದೇವೆ ಈಗ ಇದನ್ನು ತಾನೇ ವಿಜಯಪುರದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಎಂ ಆರ್ ಅಂತ ಅಂತೇಳಿ ಅವ್ರಿಗೆ ಆಯ್ಕೆ ಮಾಡಿದ್ದೇವೆ ಇವತ್ತ ಹಾಗೆ ಈ ಸಂಘಟನೆ ಉದ್ದೇಶ ಅಂದ್ರೆ ಸಮಾಜದಲ್ಲಿ ಕಟ್ಟ ಕಡಿಮೆ ಇರುವಂಥ ವ್ಯಕ್ತಿಗೂ ಕೂಡ ಸಮಾನತೆಯನ್ನು ಸಿಗಲಿ ಈ ಸಂಘದ ಉದ್ದೇಶ ಸಂವಿಧಾನವನ್ನು ರಕ್ಷಣೆ ಮಾಡುವುದು ಹಾಗೆ ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರಿಗೆ ಯಾವುದೇ ಜನಾಂಗದವ್ರಿಗೆ ಇದ್ರು ಕೂಡ ಅವರಿಗೆ ಕಾನೂನು ರಕ್ಷಣೆ ಕೊಡುವಂತ ಕೆಲಸ ಈ ಸಂಘಟನೆಯನ್ನು ರಾಜ್ಯದಲ್ಲಿ ಮಾಡ್ತಾ ಇದೇವೆ ಪದಾಧಿಕಾರಿಗಳು ಇವತ್ತು ವಿಜಯಪುರದಲ್ಲಿ ಹದಿಮೂರು ತಾಲೂಕುಗಳ ಅಧ್ಯಕ್ಷರು ಹಾಗೂ ವಿಜಯಪುರ ಜಿಲ್ಲಾ ಬಾವಡಿಯನ್ನು ತಯಾರು ಮಾಡಿದ್ದೇವೆ ಅದೇ ರೀತಿ ಕೆಂಬಾವಿಯಲ್ಲಿ ಮಾಡಿದ್ದೇವೆ ಹಾಗೆ ಮುಂದೆ ಗುಲ್ಬರ್ಗದಲ್ಲಿ ಮಾಡಿದ್ದೇವೆ ಬಿದಾರದಲ್ಲಿ ಮಾಡಿದ್ದೇವೆ ರಾಯಚೂರದಲ್ಲಿ ಮಾಡಿದ್ವಿ ಕೊಪ್ಪಳ ಹಾಗೆ ಇನ್ನೂ ಯಾವ ಯಾವ ಒಳಗ ಗ್ರಾಮ ಘಟಕಗಳನ್ನು ಮಾಡ್ತಾ ಇದೇವೆ ಮುಂದೊಂದು ದಿನ ಇದನ್ನ ಒಂದು ದೊಡ್ಡ ಹೆಮ್ಮರವಾಗಿ ನಾವು ಕಟ್ಟಿರುವಂತ ಒಂದು ಸಂಘಟನೆ ಅಲ್ಲ ಇಡೀ ಮುಂದ ಪೈಲ ಹತ್ತೊಂಬತ್ ನೂರ ಅರವತ್ ಮೂರರಲ್ಲಿ ಒಂದು ಸ್ಥಾಪನೆ ಆದಂತ ಒಂದು ಸಂಘಟನೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ್ರತಿ ಒಂದು ಹಳ್ಳಿ ಮತ್ತು ಜಿಲ್ಲೆಗಳಲ್ಲಿ ಮಾಡ್ತಾ ಇದೆ ಈಗ ನಾವು ಬೆಳಗಾವಿ ವಿಭಾಗಿಯ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ ಅನಿಸ ಪರಶುರಾಮ್ ರೋಣಿಯಾಳ್ ಅಂತೇಳಿ